ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯಕಾಳು ಸಾಂಬಾರನ್ನು ಮಾಡ್ಕೊಂಬರೋಣವಾ. ಈ ಸಾಂಬಾರನ್ನು ಒಂದ್ಸಲ ತಿಂದರೆ ಕಳೆದೇ ಹೋಗ್ತೀರ. ನಾವಿವತ್ತು ಈ ಮೆಂತ್ಯ ಉಪಯೋಗಿಸ್ಕೊಂಡು ಒಂದು ಸಾಂಬಾರು ಮಾಡ್ಕೊಂಬರೋಣವಾ. ಇದು ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೆ ತುಂಬ ಶಕ್ತಿಯುತವಾದ, ತುಂಬ ಗಟ್ಟಿಯುತವಾದ ಮೆಂತ್ಯ ಅಂತಲೇ ಹೇಳ್ಬೋದು. ಇವತ್ತು ಮೆಂತ್ಯ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ನಾನು ಮೆಂತ್ಯನ ನೋಡಿ ಇಲ್ಲಿ 50 ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಕೆಲವರು ಮೆಂತ್ಯ ಜಾಸ್ತಿ ತೊಗೊಂಡ್ರೆ ಒಗ್ರೆ ಅಂತ ಹೇಳ್ತಾರೆ, ಆದರೆ ನಾವು ಮಾಡೋ ವಿಧಾನದಲ್ಲಿ ಮಾಡಿ. 3 ಚಮಚದಷ್ಟು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಿ ಅದಕ್ಕೆ 50 ಗ್ರಾಮ್ ಮೆಂತ್ಯ, 1 ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸನ್ನು ಸೇರಿಸ್ಕೊಂಡು ಗುಂಟೂರು ಮೆಣಸನ್ನು ಒಂದು 4ರಿಂದ 5 ಹಾಕ್ತಾಯಿದ್ದೀನಿ. ಇದು ಖಾರಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಉರಿಯನ್ನು ಇಟ್ಟಿರಬೇಕು. ಒಂದು ದಪ್ಪದ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಾಡ್ಕೊಳ್ಬೇಕು. ನಾವು ಹಾಕಿರುವ ಮೆಂತ್ಯ, ಜೀರಿಗೆ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಂಡು ನಂತರ ದಪ್ಪದಾಗಿರುವ ಆ್ಯಪಲ್ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಬೇಯಬೇಕು. ಇದರಲ್ಲಿ ಟೊಮೆಟೊ ಎಲ್ಲ ಮೆತ್ತಗೆ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ತಾನೆ ಇರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. 1 ಚಮಚದಷ್ಟು ಹಾಕಿದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಒಂದು ಬಿಲ್ಲೆ ಗಾತ್ರದ ಬೆಲ್ಲ, ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣಿನ ರಸವನ್ನು ತೆಗೆದು ಹಾಕ್ತಾಯಿದ್ದೀನಿ. ಇದೆಲ್ಲದನ್ನು ಒಂದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲೇ ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನೀರು ಬತ್ತೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹಾಕಿರುವ ಟೊಮೆಟೊ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರಬೇಕು, ಮೆತ್ತಗೆ ಚೆನ್ನಾಗಿ ಬೆಂದು ಬಿಡಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಒಂದು ಮಸಾಲೆ, ಸಿಂಪಲ್ ಆಗಿರುವ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕದಾಗಿರುವ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಬಟ್ಟಲಾಗುವಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು ದೊಡ್ಡ ಚಮಚದಲ್ಲಿ ಖಾರದ ಪುಡಿ, ಸ್ವಲ್ಪ ನೀರನ್ನು ಹಾಕಿ ನೈಸಾಗಿ ಗಂಧದ ಥರ ಇದನ್ನು ರುಬ್ಬಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನೋಡಿ, ನಾವು ಬೇಯಿಸೋಕ್ಕಿಟ್ಟಿರೋ ಟೊಮೆಟೊ ಹಾಗೆ ಈ ಗ್ರೇವಿ ರೆಡಿಯಾಗಿದೆ ನೋಡಿ. ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಒಂಥರ ಘಮ್ ಅನ್ನುವ ಸ್ಮೆಲ್ ಬರುತ್ತೆ. ನಾವು ಹಾಕಿರುವ ಮೆಂತ್ಯ ಮೆತ್ತಗಾಗುತ್ತೆ, ಚೆನ್ನಾಗಿ ಬೆಂದುಬಿಡುತ್ತೆ. ಅದು ಬೇಯೋವರೆಗೂ ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು.
ನಾವು ಹಾಕಿರುವ ಮೆಂತ್ಯ ಚೆನ್ನಾಗಿ ಬೆಂದುಬಿಟ್ರೆ ಆ ರುಚಿ ಸಖತ್ತಾಗಿರುತ್ತೆ. ಮತ್ತು ನಾವು ಇದನ್ನು ನೆನೆಸ್ಬಿಟ್ಟು ಮೆಂತ್ಯ ಕಾಳನ್ನು ನೆನೆಸಿ ಮೊಳಕೆ ಬರಿಸಿ ಕೂಡ ಈ ಗ್ರೇವಿನ ರೆಡಿ ಮಾಡ್ಕೊಳ್ಬೋದು, ಈ ಸಾಂಬಾರನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಕೈಯಲ್ಲಿ ಈ ರೀತಿ ಮೆಂತ್ಯವನ್ನು ಮುಟ್ಟಿದರೆ ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ಬೆಂದಿದೆ. ಹಾಕಿರುವ ಟೊಮೆಟೊ ಆಗಿರ್ಬೋದು, ಪ್ರತಿಯೊಂದು ಸ್ನ್ಯಾಶ್ ಆಗಿದೆ. ಈ ರೀತಿ ಗ್ರೇವಿ ರೆಡಿ ಆಗಬೇಕು. ನಾವಿವಾಗ ಮೊದಲೇ ರುಬ್ಕೊಂಡಿರುವ ಗಂದಿಗೆ ರುಬ್ಕೊಂಡಿರುವ ಕಾಯಿ ಮಸಾಲ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಮತ್ತೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ತೆಳುವೂ ಆಗಬಾರ್ದು, ಜಾಸ್ತಿ ಗಟ್ಟಿನೇ ಆಗಬಾರ್ದು, ಹದವಾಗಿ ಬರಬೇಕು ಇದು. ಇದು ಮೇನಾಗಿ ಬಾಣಂತಿ ಟೈಮಲ್ಲಿ ಬಾಣಂತಿಯರಿಗೆ ಕೊಡೋದಾಗಿರ್ಬೋದು, ಮತ್ತು ಈ ಋತುಮತಿ ಆದಾಗ ಹೆಣ್ಮಕ್ಳಿಗೆ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊಂಟಕ್ಕೆ, ಕೈಕಾಲು ನೋವಿಗೆ ಎಲ್ಲದಕ್ಕೂ ಒಳ್ಳೆಯದು. ಮಂಡಿ ನೋವಿನ ಸಮಸ್ಯೆ ಇರೋರು ಈ ಮೆಂತ್ಯ ಕಾಳಿನ ಸಾಂಬಾರನ್ನ ಮಾಡಿಕೊಂಡು ಅವಾಗವಾಗ ತಿಂತಾಯಿರಿ, ನೋವು ಬೇಗ ಕಡಿಮೆ ಆಗುತ್ತೆ. ಈಗ ನೋಡಿ, ನಮಗೆ ಬೇಕಾಗುವಷ್ಟು ನೀರು ಹಾಕಿ ಚೆನ್ನಾಗಿ ಕುದ್ಸೋಕ್ಕಿಟ್ಟಿದೆ. ಇವಾಗ ಚೆನ್ನಾಗಿ ಕುದೀತಾ ಇದೆ, ಘಮ್ಮನ್ನುವ ಸ್ಮೆಲ್ ಕೂಡ ಬರ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಮೆಂತ್ಯ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಮೆಂತ್ಯನ ಇಷ್ಟಪಡದಿರೋರೇ ಇಲ್ಲ. ಯಾಕಂದರೆ ಮೆಂತ್ಯ ಸೊಪ್ಪಾಗಿರ್ಬೋದು, ಮೆಂತ್ಯ ಕಾಳಾಗಿರ್ಬೋದು, ಆ ಸ್ಮೆಲ್ಲಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಕೂಡ ಒಗ್ರೆ ಬರುವುದಿಲ್ಲ. ಕೆಲವೊಂದು ಕಡೆ ಮದುವೆ ಮನೇಲಿ ಕೂಡ ಈ ಸಾಂಬಾರನ್ನ ಮಾಡ್ತಾರೆ. ಒಂದು 2-3 ಥರದ ಸಾಂಬಾರು ಮಾಡಿ ಇದನ್ನು ಒಂದು ಥರದ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಸಾಂಬಾರನ್ನು ಬಿಳಿ ಅನ್ನದ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ನೀವೇ ಕಳೆದು ಹೋಗ್ತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ ಸ್ನೇಹಿತರೆ. ತಡ ಯಾಕೆ ಮಾಡ್ತಿದ್ದೀರಾ? ಇಂದೇ ಈ ವಿಡಿಯೋ ನೋಡಿ, ನೀವು ಕೂಡ ಮೆಂತ್ಯಕಾಳು ಸಾಂಬಾರನ್ನ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಊಟ ಮಾಡಿ ಕೈ ತೊಳೆದಾದ್ಮೇಲೂ ಕೂಡ ಇದರ ಸ್ಮೆಲ್ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಸ್ಮೆಲ್ಲು. ಇದರ ಜೊತೆಗೆ ಸುಟ್ಟಿರುವ ಒಂದೇ ಒಂದು ಮೆಣಸಿನ್ಕಾಯಿ, ಹಾಗೆ ಪಲ್ಯ ಇರಲಿಲ್ಲ, ಚಕ್ಲಿ ಇತ್ತು, ಚಕ್ಲಿನ ಹಾಕ್ಕೊಂಡಿದ್ದೀನಿ. ಹಾಗೆ ಬಿಸಿ ಬಿಸಿ ಸಾಂಬಾರು ಜೊತೆಗೆ ತಿಂತಾ ಇದ್ದರೆ ಆಹಾ ಅನ್ನುವಷ್ಟು ರುಚಿ ಇತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ಮೆಂತ್ಯಕಾಳು ರೆಸಿಪಿ ತುಂಬ ಆರೋಗ್ಯಕರವಾದ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.